ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಚಿನ್ನ ಅಂದ್ರೆ ನಮ್ಮ ಭಾರತೀಯರಿಗೆ ಎಲ್ಲಿಲ್ಲದ ಪ್ರೀತಿ. ಆದ್ರೆ ಕಳೆದ ಕೆಲ ದಿನಗಳಿಂದ ಚಿನ್ನದ ರೇಟ್ ನೋಡಿದ್ರೆ ಸಾಕು, ಎದೆ ಝಲ್ಲನಿಸ್ತಿತ್ತು. ಆದ್ರೆ ಇವತ್ತು ಕತೆ ಉಲ್ಟಾ ಆಗಿದೆ. ಚಿನ್ನದ ಮಾರುಕಟ್ಟೆಯಲ್ಲಿ ಭಾರೀ ಕುಸಿತವೇ ಸಂಭವಿಸಿದೆ. ಹೌದು, ಇತಿಹಾಸದಲ್ಲೇ ಕಾಣದ ರೀತಿಯಲ್ಲಿ ಒಂದೇ ದಿನ ಬಂಗಾರದ ಬೆಲೆ ಭಾರೀ ಕುಸಿತ ಕಂಡಿದೆ. ಬರೀ ಚಿನ್ನ ಅಷ್ಟೇ ಅಲ್ಲ, ಬೆಳ್ಳಿ ಬೆಲೆ ಕೂಡ ಪಾತಾಳಕ್ಕೆ ಕುಸಿದಿದೆ. ಅಷ್ಟಕ್ಕೂ ಏಕಾಏಕಿ ರೇಟ್ ಇಳಿಯೋಕೆ ಕಾರಣ ಏನು? ಅಮೆರಿಕಾದ ಆ ಒಂದು ಸುದ್ದಿ ಚಿನ್ನದ ಮಾರುಕಟ್ಟೆಯನ್ನ ನಡುಗಿಸಿದ್ದು ಯಾಕೆ? ಬಜೆಟ್ ನಂತರ ಚಿನ್ನದ ಬೆಲೆ ಇನ್ನೂ ಕಮ್ಮಿ ಆಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಬೆಂಗಳೂರಿನಲ್ಲಿ ಇವತ್ತು 24 ಕ್ಯಾರೆಟ್ ಚಿನ್ನದ ದರದಲ್ಲಿ ಬರೋಬ್ಬರಿ 8,230 ರೂಪಾಯಿ ಕುಸಿತ ಕಂಡಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಈಗ 10 ಗ್ರಾಂ ಚಿನ್ನದ ಬೆಲೆ 1,70,620 ರೂಪಾಯಿಗೆ ಇಳಿಕೆ ಕಂಡಿದೆ. ನಾವು ನೀವು ಆಭರಣಗಳಿಗೆ ಬಳಸುವ 22 ಕ್ಯಾರೆಟ್ ಚಿನ್ನದಲ್ಲೂ 7,550 ರೂಪಾಯಿ ಇಳಿಕೆ ಕಂಡಿದೆ. ಅಂದ್ರೆ ಈಗ ನೀವು ಆಭರಣ ಖರೀದಿಸಬೇಕು ಅಂದ್ರೆ 10 ಗ್ರಾಂಗೆ 1,56,400 ರೂಪಾಯಿ ನೀಡಬೇಕು. ಇನ್ನು ಬೆಳ್ಳಿ ವಿಷಯಕ್ಕೆ ಬರೋದಾದ್ರೆ ಅಲ್ಲಿ ಇನ್ನೂ ದೊಡ್ಡ ಕುಸಿತ ಆಗಿದೆ. ಒಂದೇ ದಿನಕ್ಕೆ 1 ಕೆಜಿ ಬೆಳ್ಳಿಯಲ್ಲಿ ಬರೋಬ್ಬರಿ 15,000 ರೂಪಾಯಿ ಕಡಿಮೆ ಆಗಿದೆ. ಈ ಮೂಲಕ ಬೆಳ್ಳಿ ದರ ಈಗ 4 ಲಕ್ಷದ ಗಡಿಗಿಂತ ಕೆಳಗಿಳಿದಿದ್ದು 3,95,000 ರೂಪಾಯಿಗೆ ಬಂದು ನಿಂತಿದೆ. ಎಂಸಿಎಕ್ಸ್ ಮಾರುಕಟ್ಟೆಯಲ್ಲಿ ನಿನ್ನೆ ಮೊನ್ನೆಯಷ್ಟೇ ದಾಖಲೆ ಬರೆದಿದ್ದ ಚಿನ್ನದ ಫ್ಯೂಚರ್ಸ್ ದರ ಕೂಡ 5%ರಷ್ಟು ಕುಸಿದಿದೆ. ಬೆಳ್ಳಿ ಫ್ಯೂಚರ್ಸ್ ದರ ಕೂಡ 6%ರಷ್ಟು ಕಡಿಮೆಯಾಗಿದೆ. ETF ಹೂಡಿಕೆದಾರರಿಗೆ ಬಿಗ್ ಶಾಕ್, 14% ವರೆಗೆ ಕುಸಿತ. ಚಿನ್ನದ ಮೇಲೆ ಹೂಡಿಕೆ ಮಾಡಿ ಲಾಭ ಮಾಡಿಕೊಳ್ಳೋಣ ಅಂತಿದ್ದ ETF ಹೂಡಿಕೆದಾರರಿಗೂ ಈ ಇಳಿಕೆಯ ಬಿಸಿ ತಟ್ಟಿದೆ. ಕಳೆದ ಒಂದು ವರ್ಷದಲ್ಲಿ 100%ಕ್ಕೂ ಹೆಚ್ಚು ಲಾಭ ಕೊಟ್ಟಿದ್ದ ನಿಪ್ಪಾನ್ ಇಂಡಿಯಾ ಗೋಲ್ಡ್ ಬೀಸ್ ಇವತ್ತು ಒಂದೇ ದಿನ 10%ರಷ್ಟು ಇಳಿಕೆ ಕಂಡಿದೆ. ಇನ್ನು ಸಿಲ್ವರ್ ಇಟಿಎಫ್ಗಳ ಕಥೆಯಂತೂ ಕೇಳಲೇಬೇಡಿ. HDFC ಮತ್ತು ನಿಪ್ಪಾನ್ ಇಂಡಿಯಾ ಸಿಲ್ವರ್ ಫಂಡ್ಗಳು 14%ಕ್ಕೂ ಹೆಚ್ಚು ನಷ್ಟ ಅನುಭವಿಸಿದೆ. ಉಳಿದ ಇಟಿಎಫ್ಗಳು ಭಾರೀ ಕುಸಿತ ಕಂಡಿದೆ. ಯಾಕೆ ಇಷ್ಟೊಂದು ದಿಢೀರ್ ಕುಸಿತ? ಕಾರಣ ಏನು? ಸ್ನೇಹಿತರೆ, ಇದರ ಹಿಂದೆ ಇರೋದು ಅಮೆರಿಕಾದ ಎಫೆಕ್ಟ್. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದು ನಿರ್ಧಾರ ಮಾರುಕಟ್ಟೆಯನ್ನೇ ಅಲ್ಲಾಡಿಸಿದೆ. ವಿಷಯ ಏನಪ್ಪಾ ಅಂದ್ರೆ, ಟ್ರಂಪ್ ಅವರು ಅಮೆರಿಕಾದ ಕೇಂದ್ರೀಯ ಬ್ಯಾಂಕ್ ಫೆಡರಲ್ ರಿಸರ್ವ್ಗೆ ಹೊಸ ಬಾಸ್ ಅನ್ನ ನೇಮಕ ಮಾಡೋದಿಕ್ಕೆ ಹೊರಟಿದ್ದಾರೆ. ಸದ್ಯಕ್ಕೆ ಜೆರೋಮ್ ಪೋವೆಲ್ ಅನ್ನೋರು ಮುಖ್ಯಸ್ಥರಾಗಿದ್ದಾರೆ. ಆದರೆ ಟ್ರಂಪ್ ಅವರು ಕೆವಿನ್ ವಾರ್ಷ್ ಅನ್ನೋರನ್ನ ಆ ಜಾಗಕ್ಕೆ ತರಬಹುದು ಅನ್ನೋ ವದಂತಿ ಹಬ್ಬಿದೆ. ಈ ಕೆವಿನ್ ವಾರ್ಷ್ ಅವರು ಬಡ್ಡಿ ದರಗಳ ವಿಷಯದಲ್ಲಿ ತುಂಬಾನೇ ಸ್ಟ್ರಿಕ್ಟ್. ಇವರು ಬಂದ್ರೆ ಬಡ್ಡಿ ದರ ಕಮ್ಮಿ ಆಗಲ್ಲ, ಬದಲಿಗೆ ಜಾಸ್ತಿ ಆಗಬಹುದು ಅನ್ನೋ ಭಯ ಹೂಡಿಕೆದಾರರಲ್ಲಿದೆ. ಹೀಗಾಗಿ ಜನ ಚಿನ್ನ ಮಾರಿ ಡಾಲರ್ ಕಡೆ ಮುಖ ಮಾಡ್ತಿದ್ದಾರೆ. ಜೊತೆಗೆ ಚಿನ್ನದ ಬೆಲೆ ವಿಪರೀತ ಏರಿಕೆ ಆಗಿದ್ರಿಂದ ಸಿಕ್ಕಿದ್ದೆ ಚಾನ್ಸ್ ಅಂತ ಜನ ಪ್ರಾಫಿಟ್ ಬುಕ್ ಮಾಡೋದಕ್ಕೆ ಮುಗಿಬಿದ್ದಿದ್ದಾರೆ. ಇದೇ ಕಾರಣಕ್ಕೆ ಏಕಾಏಕಿ ಬೆಲೆ ಇಳಿಕೆ ಆಗಿದೆ. ಹೂಡಿಕೆ ಮಾಡೋಕೆ ಇದು ಸರಿಯಾದ ಸಮಯನ? ತಜ್ಞರು ಏನ್ ಹೇಳ್ತಾರೆ? ಬೆಲೆ ಇಳಿದಿದೆ ಅಂತ ಒಂದೇ ಸಲಕ್ಕೆ ದುಡ್ಡು ಹಾಕಬೇಡಿ ಅಂತಿದ್ದಾರೆ ಎಕ್ಸ್ಪರ್ಟ್ಸ್. ಬೆಲೆ ಇನ್ನೂ ಏರಿಳಿತ ಕಾಣಬಹುದು. ಹಾಗಾಗಿ ಹಂತ ಹಂತವಾಗಿ, ಅಂದ್ರೆ SIP ತರ ಸ್ವಲ್ಪ ಸ್ವಲ್ಪವೇ ಚಿನ್ನ ಅಥವಾ ಬೆಳ್ಳಿ ಕೊಳ್ಳೋದು ಬುದ್ಧಿವಂತಿಕೆ. ಸೋಲಾರ್ ಪ್ಯಾನೆಲ್ ಮತ್ತು ಎಲೆಕ್ಟ್ರಿಕ್ ವಾಹನಗಳಿಗೆ ಬೆಳ್ಳಿ ಬೇಕೇ ಬೇಕು. ಸೊ ದೀರ್ಘಾವಧಿಗೆ ಬೆಳ್ಳಿ ಒಳ್ಳೆ ಹೂಡಿಕೆ ಅನ್ನೋದು ತಜ್ಞರ ಮಾತು. ಇನ್ನೊಂದೆಡೆ ಕೇಂದ್ರ ಬಜೆಟ್ ಹತ್ತಿರ ಬರ್ತಾ ಇದೆ. ಆಭರಣ ವರ್ತಕರ ಸಂಘ ಕೇಂದ್ರ ಸರ್ಕಾರಕ್ಕೆ ಒಂದು ಮಹತ್ವದ ಮನವಿ ಮಾಡಿದೆ. ಚಿನ್ನದ ಬೆಲೆ ಗಗನಕ್ಕೇರಿದೆ, ಜನ ಕೊಂಡುಕೊಳ್ಳೋಕೆ ಭಯ ಪಡ್ತಿದ್ದಾರೆ. ದಯವಿಟ್ಟು ಚಿನ್ನದ ಮೇಲಿನ GSTಯನ್ನ 3%ರಿಂದ 1.5%ಕ್ಕೆ ಇಳಿಸಿ ಅಂತ ನಿರ್ಮಲಾ ಸೀತಾರಾಮನ್ ಅವರನ್ನ ಕೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಿದೇಶಿ ಪ್ರವಾಸಿಗರಿಗೆ ಟ್ಯಾಕ್ಸ್ ರೀಫಂಡ್ ಕೊಡಿ, ಇದರಿಂದ ವ್ಯಾಪಾರ ಹೆಚ್ಚಾಗುತ್ತೆ ಅನ್ನೋದು ಅವರ ಡಿಮ್ಯಾಂಡ್. ಒಂದು ವೇಳೆ ಬಜೆಟ್ನಲ್ಲಿ GST ಇಳಿಕೆ ಆದರೆ ಚಿನ್ನದ ಬೆಲೆ ಇನ್ನಷ್ಟು ಕಡಿಮೆ ಆಗೋ ಸಾಧ್ಯತೆ ಇದೆ. ಸ್ನೇಹಿತರೆ, ಚಿನ್ನದ ಬೆಲೆ ಹೀಗೆ ಕುಸಿತ ಕಂಡಿರೋದು ನಿಮಗೆ ಖುಷಿ ತಂದಿದ್ಯಾ? ಬಜೆಟ್ನಲ್ಲಿ GST ಕಮ್ಮಿ ಮಾಡಿದ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತಾ? ಈ ರೇಟ್ ಇಳಿಕೆಯನ್ನ ನೋಡಿ ನೀವು ಈಗಲೇ ಚಿನ್ನ ತಗೋತೀರಾ ಅಥವಾ ಬಜೆಟ್ ಬರೋವರೆಗೂ ಕಾಯ್ತೀರಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಚಿನ್ನದ ರೇಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಫಾಲೋ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.